ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಲ್ಲ ಸ್ಯಾರಿ. ಹೇಗೆ ಬೇಕಾದರೂ ವೇರ್ ಮಾಡ್ಬೋದು, ಹೇಗೆ ಬೇಕಾದ್ರೂ. ಈಗ ಸ್ಯಾರಿ ನಮ್ಮಂಥವ್ರಿಗೆಲ್ಲ ಸ್ಯಾರಿ ಉಡೋಕೆ ಬರಲ್ಲಪ್ಪ, ಅರ್ಜೆಂಟಲ್ಲಿ ಐದು ನಿಮಿಷ ಉಟ್ಕೊಂಡು ಹೋಗ್ಬೇಕಂದ್ರೆ ಈ ಥರ ಸ್ಯಾರಿಗಳು ತೊಗೊಂಡು ಹಿಂಗೆ ಉಟ್ಕೊಂಡು ಹೋದರೆ ಸಾಕಪ್ಪ, ತುಂಬ ಚೆನ್ನಾಗಿರುತ್ತೆ. ಹೌದು, ಇದೇನೋ ಬಸವೇಶ್ವರ ನಗರದಲ್ಲಿದೆ, ಆದರೆ ಇದ್ರದ್ದು ಓನರ್ ಯಾರು, ಇದ್ರ ಡಿಸೈನರ್ ಯಾರು, ಹೇಗೆ ಅವರು ಡಿಸೈನರ್ನ ಅಂದರೆ ಈಗ ಸೆಲೆಬ್ರಿಟಿಗಳ ಡಿಸೈನ್ ಮಾಡಿರೋರನ್ನ ಹೇಗೆ ಇಲ್ಲಿ ಕಾಪಿ ಮಾಡ್ತಾರೆ, ಯಾವ ಥರ ಅಂತೆಲ್ಲ ಒಂದಷ್ಟು ತಲೆಯಲ್ಲಿದೆ ಅಲ್ವಾ. ಸೊ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದ್ದೀನಿ. ಅವ್ರು ಯಾರು ಗೊತ್ತಾ? ಬೇರೆ ಯಾರು ಅಲ್ಲ, ರಂಜಿತಾ ಅಂತ. ಸೊ ಹಾಯ್ ರಂಜಿತಾ ಅವರೇ, ಹೇಗಿದ್ದೀರಾ?
Shilpa, I am fine. ಹೇಗಿದ್ದೀರಾ ನೀವು?
ನಾನು ಸೂಪರ್. ನೀವು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಆ್ಯಂಡ್ ತುಂಬ ಚೆನ್ನಾಗಿದ್ದೀರಾ.
Thank you so much.
And ನೀವು ಸಹ ಬ್ಯೂಟಿಫುಲ್ ಆಗಿರುವಂತಹ ಡ್ರೆಸ್ನ ವೇರ್ ಮಾಡಿದ್ದೀರಾ. ಸೊ ಅಷ್ಟೇ ಬ್ಯೂಟಿಫುಲ್ ಆಗಿದೆ ನಿಮ್ಮ ಶಾಪ್ ಕೂಡ. ಸೊ ಇಲ್ಲಿ ವೆರೈಟಿ ವೆರೈಟಿ ಸ್ಯಾರಿ ಸಿಗುತ್ತೆ ಅಂತ ಗೊತ್ತಾಯಿತು. ಆ್ಯಂಡ್ ಒಂದು ಟಾಕ್ ಆಫ್ the town ಆಗಿರೋದು ನಿಮ್ಮ ಶಾಪ್ದು ಏನಪ್ಪ ಅಂತಂದರೆ, ನೀತಾ ಅಂಬಾನಿ ಅವರು ವೇರ್ ಮಾಡಿರುವಂತಹ ಸ್ಯಾರಿ ಇಲ್ಲಿದೆ, ಆ ಕಲೆಕ್ಷನ್ನು. ಸೊ ಅದೇ ಕಾಪಿ ಇಲ್ಲಿದೆ ಅಂತ ಹೇಳಿಬಿಟ್ಟು, ಸೊ ಎಷ್ಟೋ ಎಕ್ಸೈಟ್ ಆಗಿದ್ದೀರಾ ಆ ಕಾಪಿನ ಇಲ್ಲಿ ತೊಗೊಂಬಂದು ಸೇಲ್ ಮಾಡ್ತಾ ಇರೋದಕ್ಕೆ.
ಇನಿಷಿಯಲಿ ಆ ಸಾರಿ ನೋಡಿದಾಗ ಫಸ್ಟ್ ಪರ್ಸ್ನಲಿ ನಂಗೆ ತುಂಬ ಇಷ್ಟ ಆಯ್ತು ಆ ಸಾರಿ, ಅವ್ರು ಡ್ರೇಪ್ ಹಾಕ್ಕೊಂಡಿದ್ದು ಆ design. So I was just behind my weavers, ನಮ್ಮ ಮ್ಯಾನುಫ್ಯಾಕ್ಚರ್ಸ್ ಹತ್ರ, we wanted same saree, ಹೇಗಾದರೂ ಮಾಡಿ ರೆಪ್ಲಿಕೇಟ್ ಮಾಡಿಕೊಡಿ ಅಂತ. I think we took almost one one and half month. So ಆ ಸಾರಿ ಮಾಡಿಸಿ, then we were so excited as soon as we ನನ್ನ ಕೈಗೆ ಬಂದಾಗ ಆ saree, it was exactly similar design, colour combination, everything was exactly same. So immediately ಬಂದ ತಕ್ಷಣ when we did video and reel, we almost had you know like two million people watch ಮಾಡಿದ್ದಾರೆ ಆ reel. And every day fifty sarees, fifty to ಫಿಫ್ಟಿಗಿಂತ ಜಾಸ್ತಿ sarees every day we keep sending, not only in India, not only in Bangalore, across India and across the globe, like international customers ತುಂಬ ಜನ ಇದ್ದಾರೆ. They keep you know buying these sarees from the website. People come to the store, ಸ್ಟೋರ್ಗೂ ಬರ್ತಾರೆ.
ನಂಗೊಂದು ಎಕ್ಸೈಟ್ ಆಗ್ತಾ ಇದೆ, ಆ ಸ್ಯಾರಿನ ಫಸ್ಟ್ ತೋರಿಸ್ಬಿಡ್ತೀರಾ? ಸೊ ನಾನು ಅಷ್ಟೇ ಅಷ್ಟೇ ಎಕ್ಸೈಟ್ ಆಗಿ ಬಂದಿದ್ದೀನಿ ಆ ಸ್ಯಾರಿನ ತೊಗೊಳಕ್ಕೆ. ಸೊ ಹಾಗಾಗಿ
Yes, definitely. I just show you other saree ಇದೆ. So this is the same saree. I think ಅವ್ರು ಜಿಯೋ ಕನ್ವೆನ್ಷನ್ ಸೆಂಟರ್ದು ಓಪನಿಂಗ್ ಏನೋ ಹಾಕ್ಕೊಂಡಿದ್ದಿದ್ದು sari, same sari and combination. ಅದು ಅವ್ರು ಉಟ್ಕೊಂಡಿದ್ದ saree maybe it will be around four lakh five lakh ಇರ್ಬೋದು. ಪ್ಯೂರ್ ಟಿಶ್ಯೂ ಕಾಂಚೀಪುರಂ ಸಾರಿ ಹಾಕ್ಕೊಂಡಿದ್ರು. But this saree we are you know ಈ ಸಾರಿ ಸಿಮಿಲರ್ನ ನಿಮಗೆ ಈವನ್ ಟೂ ತೌಸಂಡ್ ರೇಂಜಲ್ಲೂ ಸಿಗುತ್ತೆ. It goes up till ten thousand ಸೆಮಿನಲ್ಲಿ, but we have got it done in a better quality fabric. So around three K ರೇಂಜಲ್ಲಿ ಸಾರಿ ಬರುತ್ತೆ. So I think we we have sold almost thousand sarees till now, and we got very
so ಎಷ್ಟು ಸ್ಯಾರಿನ ನೀವು ಇಲ್ಲಿ, ಅಂದರೆ ಈ ಒಂದು ಕಾಪಿದು ಎಷ್ಟು ಸ್ಯಾರಿನ ಇಲ್ಲಿ ನೀವು ತೊಗೊಂಬಂದು ಸೇಲ್ ಮಾಡಿದ್ದೀರಾ? ಆ್ಯಂಡ್ ದಿನಕ್ಕೆ ಎಷ್ಟು ಸ್ಯಾರಿ ಸೇಲ್ ಆಗುತ್ತೆ, ಎಷ್ಟು ಇದು ಮ್ಯಾಕ್ಸಿಮಮ್ ಎಷ್ಟು ಕಾಸ್ಟ್? ಯಾಕಂತ ಹೇಳಿದ್ರೆ ಮಿಡ್ಲ್ ಕ್ಲಾಸ್ ಪೀಪಲಿಂದ ಹಿಡಿದು ಹೈಫೈವರೆಗೂ ಇದನ್ನು ಕೊಂಡ್ಕೊಬೋದು. ಸೊ ಇದನ್ನು ಇದ್ರ ಬೆಲೆ I think ಇದು ಏನು ಹೇಳ್ತಾರೆ ಅಂದರೆ ಕಂಚ್ ಕಂಚಿ ಪಟು, Kanchi ಪಟ್ಟು ಅಂತ ಹೇಳ್ತಾರೆ.
Kanchi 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 design saree, traditional South Indian Kanchi ಆ ಥರ ಕಾನ್ಸೆಪ್ಟ್ ಸಾರಿ.
ಯಾ, Kanchi C design sari.
ಅದರಲ್ಲಿ ಟಿಶ್ಯೂ ಟಿಶ್ಯೂ ಸೊ ಇವಾಗ ಗೊತ್ತಿರ್ಬೋದು, ಟಿಶ್ಯೂ ಸ್ಯಾರೀಸ್ ಅಂದರೆ ತುಂಬ ಎಕ್ಸ್ಪೆನ್ಸಿವ್ ಇದೆ.
ಓಕೆ,
It starts basically pure tissue ಅಂದರೆ ಫಿಫ್ಟಿ ತೌಸಂಡಿಂದ ಫೈವ್ ಲ್ಯಾಕ್ ತನಕ ಸಿಗುತ್ತೆ. ಸೊ ಆಬ್ವಿಯಸ್ಲಿ ನೀತಾ ಅಂಬಾನಿ ಅವ್ರು ಉಟ್ಟಿದ್ರೆ ಅಂದರೆ it will be higher budget saree. So ಈ ಸ್ಯಾರಿ ಸೆಮಿನಲ್ಲಿ ಅಪ್ ಟಿಲ್ ಟೆನ್ ತೌಸಂಡ್ ತನಕನೂ ಇದೆ, ಈವನ್ ಟೂ ತೌಸಂಡ್ ತೌಸಂಡ್ ರುಪೀಸಲ್ಲೂ ಇದೆ. ಬಟ್ ನಾವು ಒಂದು ಮೀಡಿಯಮ್ ಕ್ವಾಲಿಟಿ, ಎಲ್ಲರಿಗೂ ಅಫೋರ್ಡಬಲ್ ಆಗಿರಬೇಕು, ಫ್ಯಾಬ್ರಿಕ್ಕು ಚೆನ್ನಾಗಿರಬೇಕು ಅಂತ ಒಂದು ಮೀಡಿಯಮ್ ರೇಂಜಲ್ಲಿ ಮಾಡಿದ್ದೀವಿ. It's this around three K range, three thousand.
ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಬರುತ್ತೆ ಕಲರ್. ಇದರಲ್ಲಿ ಕಲರ್ ಕಲರ್ ಕಾಂಬಿನೇಷನ್ ಆಗಿರ್ಬೋದು different ಆಗಿರುತ್ತೆ.
Colour combination similar ಇರುತ್ತೆ, ಬಟ್ ಓನ್ಲಿ the design ಸ್ವಲ್ಪ ಡಿಫ್ರೆಂಟ್ ಮಾಡಿದ್ದೀವಿ ಆ್ಯಂಡ್ ಕಾಂಟ್ರಾಸ್ಟ್ ಬಾರ್ಡರ್ಸ್ ಮಾಡಿಸಿದ್ದೀವಿ, ಸ್ವಲ್ಪ ಚೇಂಜ್ ಇರಲಿ ಅಂತ.
ಓಕೆ, ಅವರು ಸಹ ಇಲ್ಲಿ golden bard border same same to same and ಅದಕ್ಕೆ ಗ್ರೀನ್ ಕಲರ್ ಜ್ಯುವೆಲರಿ ಹಾಕಿದ್ರು.
same ಅವ್ರು ಉಟ್ಕೊಂಡಿದ್ದು ಇದೇ design ಜ್ಯುವೆಲ್ರಿ. ಹೌದು, ಎಸ್ ಎಸ್ ಡೆಫಿನೆಟ್ಲಿ.
ಸೊ ಇದೊಂಚೂರು ಓಪನ್ ಮಾಡಬಹುದಾ?
ನಮಗೂ ಗೊತ್ತಿರಲಿಲ್ಲ ಲೈಕ್ ಕಸ್ಟಮರ್ಸ್ ಇಷ್ಟೊಂದು ಎಕ್ಸೈಟ್ ಆಗಿ ಸಾರಿನ ಅಷ್ಟು ಇಷ್ಟಪಡ್ತಾರೆ ಅಂತ. ವೆರಿ ಗುಡ್ ರೆಸ್ಪಾನ್ಸ್ ಇದು ಸಾರಿ.